ಮತ್ತೊಂದು ಕಡೆ ಇವತ್ತು ಇದೇ ಗೋಲ್ಡ್ ಸ್ಮಗ್ಲಿಂಗ್ ವಿಚಾರವಾಗಿ ಒಂದು ಕಡೆ dri ಹಾಗೂ cbi ತನಿಖೆಯನ್ನು ನಡೆಸ್ತಾ ಇದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಇಲ್ಲಿ ಇಬ್ಬರು ಸಚಿವರಿದ್ದಾರೆ ಅಂತೇಳಿ. ಇದಕ್ಕೆ ಸಚಿವ Priyank Kharge ಅವರು ಉತ್ತರವನ್ನ ಕೊಟ್ಟಿರೋದಲ್ಲದೆ ಕಿಡಿಕಾರಿದ್ದಾರೆ. ಗಾಳಿಯಲ್ಲಿ ಗುಂಡು ಹಾರಿಸೋದು ಸರಿಯಲ್ಲ, ಆ ಇಬ್ಬರು ಸಚಿವರು ಯಾರು, ಅವರ ಹೆಸರನ್ನ ಹೇಳಬೇಕು ಅಂತೇಳಿ ಕಿಡಿಕಾರಿದ್ದಾರೆ. ಬಿಜೆಪಿ ನಾಯಕರ ಆರೋಪಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವರ ಪಾತ್ರ ಇದ್ರೆ dri cbi ತನಿಖೆ ನಡೆಸ್ತಾ ಇದೆ ಅಲ್ವಾ, ಬಿಜೆಪಿ ರಾಜ್ಯಾಧ್ಯಕ್ಷರು ಸಚಿವರ ಹೆಸರನ್ನ ಹೇಳಬೇಕು, ಅದು ಬಿಟ್ಟು ಗಾಳಿಯಲ್ಲಿ ಗುಂಡು ಹಾರಿಸುವ ಕೆಲಸ ಮಾಡಬಾರದು ಅಂತೇಳಿ Priyank Kharge ಅವರು ಈ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಇರ್ಬೋದು, ಮಾಹಿತಿ ಇದ್ರೆ ಕೊಡ್ಲಿ, we will take action. ತನಿಖೆ ಕೊಡ್ಲಿ. cbi ಅವ್ರದೇ ಸಂಸ್ಥೆ ಅಲ್ವಾ, dri ಅವ್ರದೇ ಸಂಸ್ಥೆ ಅಲ್ವಾ, ಯಾರು ಬೇಡ ಅಂದಿರೋದು? ಸುಮ್ಮನೆ ಗಾಳಿನಲ್ಲಿ ಗುಂಡು ಹಾರಿಸಿದ್ರೆ ಪ್ರಯೋಜನ ಇಲ್ಲ ಸ್ವಾಮಿ. ದಾಖಲೆಗಳು ಕೊಡಿ, ಹೆಸರುಗಳು ಹೇಳಿ, then we will see what needs to be done. ಅವ್ರಿಗೆ ಗೊತ್ತಿರ್ಬೋದು, ಮಾಹಿತಿ ಇದ್ರೆ ಕೊಡ್ಲಿ, we will take action. ತನಿಖೆ ಕೊಡ್ಲಿ. cbi ಅವ್ರದೇ ಸಂಸ್ಥೆ ಅಲ್ವಾ, dri ಅವ್ರದೇ ಸಂಸ್ಥೆ ಅಲ್ವಾ, ಯಾರು ಬೇಡ ಅಂದಿರೋದು? ಸುಮ್ಮನೆ ಗಾಳಿನಲ್ಲಿ ಗುಂಡು ಹಾರಿಸಿದ್ರೆ ಪ್ರಯೋಜನ ಇಲ್ಲ ಸ್ವಾಮಿ. ದಾಖಲೆಗಳು ಕೊಡಿ, ಹೆಸರುಗಳು ಹೇಳಿ.
ಇನ್ನು ಮತ್ತೊಂದು ಕಡೆ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಅವರು ಕೂಡ ಇದೇ ವಿಚಾರವಾಗಿ ಮಾತಾಡಿದ್ದು, protocol ವ್ಯವಸ್ಥೆ ಇಲ್ಲದೆ ಹೇಗೆ ಇದೆಲ್ಲ ನಡೀತಾ ಇತ್ತು, ಸರ್ಕಾರಕ್ಕೆ ಇದೆಲ್ಲವೂ ಕೂಡ ಗೊತ್ತಿತ್ತು ಅನ್ನುವ ಆರೋಪವನ್ನ ಮಾಡಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಈ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಕೋಲಾಹಲವನ್ನ ಎಬ್ಬಿಸಿದೆ. ಕಾಂಗ್ರೆಸ್ ಆರೋಪಗಳಿಗೆ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಅವರು ಕಿಡಿಕಾರಿದ್ದಾರೆ. ಏರ್ಪೋರ್ಟ್ನಲ್ಲಿ ತಪಾಸಣೆ ಆಗದೆ ಹೇಗ್ ಬರ್ತಾ ಇದ್ರು, ಸ್ಮಗ್ಲರ್ಗೆ ಪೊಲೀಸ್ protocol ಹೇಗೆ ಕೊಟ್ಟಿದ್ದಾರೆ? ಈಗ ಕಾಂಗ್ರೆಸ್ ಸಚಿವರಿಗೆ ಹೆದರಿಕೆ ಶುರುವಾಗಿದೆ. ನಿನ್ನೆ ಡಲ್ ಆಗಿ ಕೂತಿರುವವರಿಗೆ ಇದು ಅರ್ಥ ಆಗಿರ್ತದೆ, ಏರ್ಪೋರ್ಟ್ನಲ್ಲಿ ತಪಾಸಣೆ ಆಗದೆ ಹೇಗೆ ಬರ್ತಾರೆ ಅಂತೇಳಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಕೊಡ್ತಾ ಇದ್ದ ಒಂದು ಗೋಲ್ಡ್ ಸ್ಮಗ್ಲರ್ ಏರ್ಪೋರ್ಟ್ ಇಂದ ಹೊರಗೆ ಬರುವಂತ ಸಮಯದಲ್ಲಿ ಏನೂ ಚೆಕ್ಕಿಂಗ್ ಆಗದೆ, ಏನೂ ಫ್ರಿಸ್ಕಿಂಗ್ ಆಗದೆ, government protocol, government of police officers ಅನ್ನ protocol ಒಂದಿಗೆ ವಿದೌಟ್ ಚೆಕ್ಕಿಂಗ್ ಹೊರಗೆ ಬರ್ತಾರೆ ಇರುವುದೇ ನಮ್ಮ ಕನ್ಸರ್ನ್. ಇದ್ರ ಹಿಂದೆ ರಾಜಕೀಯ ಕೈವಾಡ ಇದ್ದೇ ಇರ್ತದೆ, ರಾಜಕೀಯ ಕೈವಾಡ ಇದ್ದೇ ಇದೆ. ಯಾಕಂದ್ರೆ ಅಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ಇಷ್ಟು ದೊಡ್ಡ ಪೊಲೀಸ್ ಸಿಸ್ಟಮ್ ಅನ್ನ ನೀವು ಮಿಸ್ಯೂಸ್ ಮಾಡ್ತಾ ಇದ್ರಿ. ನಮ್ಮ ಕನ್ಸರ್ನ್ ಅದು. ಈಗ ಇವರು ಹಿಟ್ ಅಂಡ್ ರನ್ ಆಗಿ ಅವರ ಮೇಲೆ ಏನು ಅಪವಾದ ಬಂದಿದೆ, ಅದಕ್ಕೆ ಅವರು ಉತ್ತರ ಕೊಡ್ಲಿ. ಯಾಕೆ ಪೊಲೀಸ್ ಫೋರ್ಸ್ ಯೂಸ್ ಆಗ್ತಾ ಇದೆ, ಯಾಕೆ protocol ಕೊಡ್ತಾ ಇದ್ದಾರೆ, ಯಾಕೆ ಸ್ಮಗ್ಲಿಂಗ್ ಮಾಡುವಂತ ವ್ಯಕ್ತಿ ಫ್ರಿಸ್ಕಿಂಗ್ ಆಗದೆ ಚೆಕ್ಕಿಂಗ್ ಆಗದೆ ಹೇಗೆ ಹೊರಗೆ ಬರ್ತಾ ಇದ್ರು, ಎಷ್ಟು ಸತಿ ಇದಾಗಿದೆ, ಅದಕ್ಕೆಲ್ಲ ಉತ್ತರ ಕೊಡ್ಲಿ ಅವರು. ಈಗ ಸೆಂಟ್ರಲ್ ಗವರ್ಮೆಂಟ್ ಇಂದ revenue system director of revenue cifers ಅವರು ಹೇಳಿದ ಕಾರಣ ಈಗ cbi enquiry ಆಗ್ತಾ ಇದೆ. ಎನ್ಕ್ವೈರಿ ಆಗುವಾಗ ನಮ್ಗೆ ಎಲ್ಲರೂ ಸಹ ತಿಳಿತದೆ. ಇವರೆಲ್ಲರೂ ಸಹ ಈಗ ಬಾಯಿ ಬಂದಾಗೆ ಮಾತಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಎಲ್ಲೋ ಒಂದ್ ಕಡೆ ಚಳಿ ಕೂತಿದೆ.
ಒಂದ್ ಸ್ವಲ್ಪ ಹೆದರಿಕೆ ಆಗ್ಲಿ ಸ್ಟಾರ್ಟ್ ಆಗಿದೆ. ಎಲ್ಲೋ ಇನ್ ನಮ್ಮ ಹೆಸರು ಬರ್ತದೆ, ಎಲ್ಲರೂ ಇನ್ವಾಲ್ವ್ ಆಗಿ ತೋರ್ತಿದ್ದಾರೆ. ಯಾರೆಲ್ಲ ಮಂತ್ರಿಗಳು ನಿನ್ನೆ ಡಲ್ ಆಗಿ ಕೂತಿದ್ದಾರೆ ಅವ್ರ ಬಗ್ಗೆ ಎಲ್ಲರೂ ಸಹ ಗಮನ ಹರಿಸೋದು ಒಳ್ಳೇದು. ಕರೆಕ್ಟ್, ಅದೆಲ್ಲ ಇನ್ವೆಸ್ಟಿಗೇಷನ್ ಬರ್ತದಲ್ಲ. ನೀವು ಪೊಲೀಸ್ ಫೋರ್ಸ್ ಅನ್ನು ಹೇಗೆ ಕೊಟ್ಟಿದ್ರಿ ಅವ್ರಿಗೆ ಕೇಳೋದು ನಾನು. ನೀವು ಅವ್ರು ಚೆಕಿಂಗ್ ಆಗದೆ ಹೊರಗೆ ಹೇಗೆ ಬರ್ತಾ ಇದ್ರು? ನೀವು protocol ಅನ್ನು ಯಾಕೆ ಕೊಟ್ಟಿದ್ರಿ? ಅದಕ್ಕೆ ಉತ್ತರ ಮಾಡಿ. ಯಾರು ಇನ್ವಾಲ್ವ್ ಆಗಿದ್ರು ನಮ್ second question. First question, how a smuggler has come out of carrying the gold from the international airport, checking without checking, checking ಆಗದೆ ಹೇಗೆ ಬರ್ತಾರೆ? That is the point. ಒಂದು ಗೋಲ್ಡ್ ಸ್ಮಗ್ಲರ್.
ಮತ್ತೊಂದು ಕಡೆ ಇವತ್ತು ಇದೇ ಗೋಲ್ಡ್ ಸ್ಮಗ್ಲಿಂಗ್ ವಿಚಾರವಾಗಿ ಒಂದು ಕಡೆ ಡಿಆರ್ಐ ಹಾಗೂ ಸಿಬಿಐ ತನಿಖೆಯನ್ನು ನಡೆಸ್ತಾ ಇದ್ರೆ, ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ರು. ಇಲ್ಲಿ ಇಬ್ಬರು ಸಚಿವರಿದ್ದಾರೆ ಅಂತೇಳಿ. ಇದಕ್ಕೆ ಸಚಿವ Priyank Kharge ಅವರು ಉತ್ತರವನ್ನ ಕೊಟ್ಟಿರೋದಲ್ಲದೆ ಕಿಡಿಕಾರಿದ್ದಾರೆ. ಗಾಳಿಯಲ್ಲಿ ಗುಂಡು ಹಾರಿಸೋದು ಸರಿಯಲ್ಲ, ಆ ಇಬ್ಬರು ಸಚಿವರು ಯಾರು, ಅವರ ಹೆಸರನ್ನ ಹೇಳಬೇಕು ಅಂತೇಳಿ ಕಿಡಿಕಾರಿದ್ದಾರೆ. ಬಿಜೆಪಿ ನಾಯಕರ ಆರೋಪಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಚಿವರ ಪಾತ್ರ ಇದ್ರೆ ಡಿಆರ್ಐ ಸಿಬಿಐ ತನಿಖೆ ನಡೆಸ್ತಾ ಇದೆ ಅಲ್ವಾ, ಬಿಜೆಪಿ ರಾಜ್ಯಾಧ್ಯಕ್ಷರು ಸಚಿವರ ಹೆಸರನ್ನ ಹೇಳಬೇಕು, ಅದು ಬಿಟ್ಟು ಗಾಳಿಯಲ್ಲಿ ಗುಂಡು ಹಾರಿಸುವ ಕೆಲಸ ಮಾಡಬಾರದು ಅಂತೇಳಿ Priyank Kharge ಅವರು ಈ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಇರ್ಬೋದು, ಮಾಹಿತಿ ಇದ್ರೆ ಕೊಡ್ಲಿ, we will take action. ತನಿಖೆ ಕೊಡ್ಲಿ, ಸಿಬಿಐ ಅವ್ರದೇ ಸಂಸ್ಥೆ ಅಲ್ವಾ, dri ಅವ್ರದೇ ಸಂಸ್ಥೆ ಅಲ್ವಾ, ಯಾರು ಬೇಡ ಅಂದಿರೋದು? ಸುಮ್ಮನೆ ಗಾಳಿನಲ್ಲಿ ಗುಂಡು ಹಾರಿಸಿದ್ರೆ ಪ್ರಯೋಜನ ಇಲ್ಲ ಸ್ವಾಮಿ. ದಾಖಲೆಗಳು ಕೊಡಿ, ಹೆಸರುಗಳು ಹೇಳಿ, then we will see what needs to be done. ಅವ್ರಿಗೆ ಗೊತ್ತಿರ್ಬೋದು, ಮಾಹಿತಿ ಇದ್ರೆ ಕೊಡ್ಲಿ, we will take action. ತನಿಖೆ ಕೊಡ್ಲಿ, ಸಿಬಿಐ ಅವ್ರದೇ ಸಂಸ್ಥೆ ಅಲ್ವಾ, dri ಅವ್ರದೇ ಸಂಸ್ಥೆ ಅಲ್ವಾ, ಯಾರು ಬೇಡ ಅಂದಿರೋದು? ಸುಮ್ಮನೆ ಗಾಳಿನಲ್ಲಿ ಗುಂಡು ಹಾರಿಸಿದ್ರೆ ಪ್ರಯೋಜನ ಇಲ್ಲ ಸ್ವಾಮಿ. ದಾಖಲೆಗಳು ಕೊಡಿ, ಹೆಸರುಗಳು ಹೇಳಿ.
ಇನ್ನು ಮತ್ತೊಂದು ಕಡೆ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಅವರು ಕೂಡ ಇದೇ ವಿಚಾರವಾಗಿ ಮಾತಾಡಿದ್ದು, protocol ವ್ಯವಸ್ಥೆ ಇಲ್ಲದೆ ಹೇಗೆ ಇದೆಲ್ಲ ನಡೀತಾ ಇತ್ತು, ಸರ್ಕಾರಕ್ಕೆ ಇದೆಲ್ಲವೂ ಕೂಡ ಗೊತ್ತಿತ್ತು ಅನ್ನುವ ಆರೋಪವನ್ನ ಮಾಡಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಈ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಕೋಲಾಹಲವನ್ನು ಎಬ್ಬಿಸಿದೆ. ಕಾಂಗ್ರೆಸ್ ಆರೋಪಗಳಿಗೆ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಅವರು ಕಿಡಿಕಾರಿದ್ದಾರೆ. ಏರ್ಪೋರ್ಟ್ನಲ್ಲಿ ತಪಾಸಣೆ ಆಗದೆ ಹೇಗ್ ಬರ್ತಾ ಇದ್ರು, ಸ್ಮಗ್ಲರ್ಗೆ ಪೊಲೀಸ್ protocol ಹೇಗೆ ಕೊಟ್ಟಿದ್ದಾರೆ? ಈಗ ಕಾಂಗ್ರೆಸ್ ಸಚಿವರಿಗೆ ಹೆದರಿಕೆ ಶುರುವಾಗಿದೆ. ನಿನ್ನೆ ಡಲ್ ಆಗಿ ಕೂತಿರುವವರಿಗೆ ಇದು ಅರ್ಥ ಆಗಿರ್ತದೆ, ಏರ್ಪೋರ್ಟ್ನಲ್ಲಿ ತಪಾಸಣೆ ಆಗದೆ ಹೇಗೆ ಬರ್ತಾರೆ ಅಂತೇಳಿ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಕೊಡ್ತಾ ಇದ್ದ ಒಂದು ಗೋಲ್ಡ್ ಸ್ಮಗ್ಲರ್ ಏರ್ಪೋರ್ಟ್ ಇಂದ ಹೊರಗೆ ಬರುವಂತ ಸಮಯದಲ್ಲಿ ಏನೂ ಚೆಕ್ಕಿಂಗ್ ಆಗದೆ, ಏನೂ ಫ್ರಿಸ್ಕಿಂಗ್ ಆಗದೆ, government protocol, government of police officers ಅನ್ನ protocol ಒಂದಿಗೆ ವಿದೌಟ್ ಚೆಕ್ಕಿಂಗ್ ಹೊರಗೆ ಬರ್ತಾರೆ ಇರುವುದೇ ನಮ್ಮ ಕನ್ಸರ್ನ್. ಇದ್ರ ಹಿಂದೆ ರಾಜಕೀಯ ಕೈವಾಡ ಇದ್ದೇ ಇರ್ತದೆ.
ರಾಜ್ಯ ಕೈವಾಡ ಇದ್ದೇ ಇದೆ. ಯಾಕಂದ್ರೆ ಅಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ಇಷ್ಟು ದೊಡ್ಡ ಪೊಲೀಸ್ ಸಿಸ್ಟಮ್ ಅನ್ನ ನೀವು ಮಿಸ್ಯೂಸ್ ಮಾಡ್ತಾ ಇದ್ದೀರಿ. ನಮ್ಮ ಕನ್ಸರ್ನ್ ಅದು. ಈಗ ಇವರು ಹಿಟ್ ಅಂಡ್ ರನ್ ಆಗಿ ಅವರ ಮೇಲೆ ಏನು ಅಪವಾದ ಬಂದಿದೆ, ಅದಕ್ಕೆ ಅವರು ಉತ್ತರ ಕೊಡ್ಲಿ. ಯಾಕೆ ಪೊಲೀಸ್ ಫೋರ್ಸ್ ಯೂಸ್ ಆಗ್ತಾ ಇದೆ, ಯಾಕೆ protocol ಕೊಡ್ತಾ ಇದ್ದಾರೆ, ಯಾಕೆ ಸ್ಮಗ್ಲಿಂಗ್ ಮಾಡುವಂತ ವ್ಯಕ್ತಿ ಫ್ರಿಸ್ಕಿಂಗ್ ಆಗದೆ ಚೆಕ್ಕಿಂಗ್ ಆಗದೆ ಹೇಗೆ ಹೊರಗೆ ಬರ್ತಾ ಇದ್ರು, ಎಷ್ಟು ಸತಿ ಇದಾಗಿದೆ, ಅದಕ್ಕೆಲ್ಲ ಉತ್ತರ ಕೊಡ್ಲಿ ಅವರು. ಈಗ ಸೆಂಟ್ರಲ್ ಗವರ್ಮೆಂಟ್ revenue system director of revenue cifers ಅವರು ಹೇಳಿದ ಕಾರಣ ಈಗ CBI enquiry ಆಗ್ತಾ ಇದೆ. ಎನ್ಕ್ವೈರಿ ಆಗುವಾಗ ನಮ್ಗೆ ಎಲ್ಲರೂ ಸಹ ತಿಳಿತದೆ. ಇವರೆಲ್ಲರೂ ಸಹ ಈಗ ಬಾಯಿ ಬಂದಾಗೆ ಮಾತಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಎಲ್ಲೋ ಒಂದ್ ಕಡೆ ಚಳಿ ಕೂತಿದೆ, ಒಂದ್ ಸ್ವಲ್ಪ ಹೆದರಿಕೆ ಆಗ್ಲಿ ಸ್ಟಾರ್ಟ್ ಆಗಿದೆ, ಎಲ್ಲೋ ಇನ್ ನಮ್ಮ ಹೆಸರು ಬರ್ತದೆ, ಎಲ್ಲರೂ ಇನ್ವಾಲ್ವ್ ಆಗಿ ತೋರ್ತಿದ್ದಾರೆ. ಯಾರೆಲ್ಲ ಮಂತ್ರಿಗಳು ನಿನ್ನೆ ಡಲ್ ಆಗಿ ಕೂತಿದ್ದಾರೆ ಅವ್ರ ಬಗ್ಗೆ ಎಲ್ಲರೂ ಸಹ ಗಮನ ಹರಿಸೋದು ಒಳ್ಳೇದು. ಕರೆಕ್ಟ್, ಅದೆಲ್ಲ ಇನ್ವೆಸ್ಟಿಗೇಷನ್ ಬರ್ತದಲ್ಲ. ನೀವು ಪೊಲೀಸ್ ಫೋರ್ಸ್ ಅನ್ನು ಹೇಗೆ ಕೊಟ್ಟಿದ್ರಿ ಅವ್ರಿಗೆ ಕೇಳೋದು ನಾನು. ನೀವು ಅವ್ರು ಚೆಕಿಂಗ್ ಆಗದೆ ಅವ್ರಿಗೆ ಹೇಗೆ ಬರ್ತಾ ಇದ್ರು, ನೀವು protocol ಅನ್ನು ಯಾಕೆ ಕೊಟ್ಟಿದ್ರಿ, ಅದಕ್ಕೆ ಉತ್ತರ ಮಾಡಿ. ಯಾರು ಇನ್ವಾಲ್ವ್ ಆಗಿದ್ರು ನಮ್ second question. First question, how a smuggler has come out of carrying the gold from the international airport, checking without checking, checking ಆಗದೆ ಹೇಗೆ ಬರ್ತಾರೆ? That is the point. ಒಂದು ಗೋಲ್ಡ್ ಸ್ಮಗ್ಲರ್.
ಮಾಡ್ಕೊಳ್ಳುತ್ತೆ ಅಧಿಕಾರಿಗಳು?
ಎಸ್ ನಾಗೇಂದ್ರ, ಮುಖ್ಯವಾಗಿ republic kannada ಕೂಡ ಈ ಪ್ರಕರಣ ಹೊರ ಬರ್ತಾ ಇದ್ದ ಹಾಗೆ ಎಡಿಜಿಪಿ ರಾಮಚಂದ್ರ ರಾವ್ ಅವರ ಹೆಸರನ್ನ ಕೂಡ ನಾವು ಪ್ರಸ್ತಾಪ ಮಾಡಿದ್ವಿ. ಇವರ ಒಂದು ಗಾಡಿಯನ್ನ ಬಳಸ್ಕೊಂಡು, ಇವರ ಇರುವಂತಹ protocol ಅನ್ನ ಬಳಸ್ಕೊಂಡು ನಟಿ ರನ್ಯಾ ರಾವ್ ಹೋಗ್ತಾ ಇರುವಂತಹ ಒಂದು ವಿಚಾರ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. dri ತನಿಖೆಯಲ್ಲಿ ಕೂಡ ಈ ವಿಚಾರ ಬಹಿರಂಗವಾಗಿತ್ತು. ಇದರ ಬೆನ್ನಲ್ಲೇ ಸರ್ಕಾರ ಕೂಡ ಈಗ ಈ ಒಂದು protocol ಅನ್ನ, IPS ಅಧಿಕಾರಿಗಳಿಗೆ ನೀಡುವಂತಹ protocol ಅನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಯಾವಾಗೆಲ್ಲ ಬಳಸ್ಕೊಳ್ತಾ ಇದ್ರು, ಯಾವ ರೀತಿಯಾಗಿ ಇದನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಸ್ವತಃ ಅವರಿಗೆ ಇದ್ರ ಬಗ್ಗೆ ಮಾಹಿತಿ ಇದೆಯಾ ಎನ್ನುವಂತದ್ದನ್ನ ತಿಳಿದುಕೊಳ್ಳುವ ಕಾರಣಕ್ಕಾಗಿ ಈಗ ಸದ್ಯ ಅವರ ತನಿಖಾ IAS IPS ಅಧಿಕಾರಿಯನ್ನ IAS ಅಧಿಕಾರಿಗಳನ್ನ ಕೂಡ ನೇಮಕ ಮಾಡಿದ್ದಾರೆ. ಸರ್ಕಾರದ ಅಪರ ಅಧೀನ ಕಾರ್ಯದರ್ಶಿ ಗೌರವ್ ಗುಪ್ತಾ ಅವರನ್ನ ಸದ್ಯ ಈಗ ನೇಮಕ ಮಾಡಿದ್ದು, ಗೌರವ್ ಗುಪ್ತಾ ಈ ಒಂದು ವಿಚಾರಕ್ಕೆ ಇದನ್ನ ತನಿಖೆಯನ್ನ ನಡೆಸಿ ಸರ್ಕಾರಕ್ಕೆ ಒಂದು ವಾರದೊಳಗೆ ಅರ್ಜಿಯನ್ನ ಒಂದು ವಾರದೊಳಗೆ ವರದಿಯನ್ನ ಕೂಡ ಸಲ್ಲಿಕೆಯನ್ನ ಮಾಡ್ತಾರೆ. ಇದಕ್ಕೆ ಸಂಪೂರ್ಣ ಸಹಕಾರವನ್ನ ನೀಡಬೇಕು ಅಂತ ಹೇಳಿ ಡಿಜಿಐಜಿಪಿ ಅಲೋಕ್ ಮೋಹನ್ ಅವರಿಗೆ ಕೂಡ.